ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಸಂಕಷ್ಟಹರ ಚತುರ್ಥಿಯನ್ನ ನಾವು ಪ್ರತಿ ತಿಂಗಳು ಕೂಡ ಮಾಡ್ತೀವಿ. ಅದರಲ್ಲಿ ಸಂಕಷ್ಟಹರ ಚತುರ್ಥಿ ಮಂಗಳವಾರದ ದಿನ ಬಂದ್ರೆ ಅದು ತುಂಬಾನೇ ಶಕ್ತಿಶಾಲಿಯಾದಂತ ಒಂದು ಸಂಕಷ್ಟಹರ ಚತುರ್ಥಿ ಅಂತಾನೆ ಹೇಳ್ಬೋದು. ಸಂಕಷ್ಟಹರ ಚತುರ್ಥಿ ಮಂಗಳವಾರ ಬರೋ ದಿನವನ್ನ ನಾವು ಅಂಗಾರಕ ಸಂಕಷ್ಟಹರ ಚತುರ್ಥಿ ಅಂತ ಕರಿತೀವಿ. ಅಂದ್ರೆ ಸಂಕಷ್ಟಹರ ಚತುರ್ಥಿ ಮಂಗಳವಾರ ದಿನ ಬಂದ್ರೆ ಅದು ತುಂಬಾನೇ ಶಕ್ತಿಶಾಲಿಯಾದದ್ದು. ಅದನ್ನ ನಾವು ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನ ಮಾಡ್ತೀವಿ. ಈ ಅಂಗಾರಕ ಸಂಕಷ್ಟಹರ ಚತುರ್ಥಿಗೆ ಯಾಕೆ ಇಷ್ಟೊಂದು ಮಹತ್ವವಿದೆ ಅಂತ ನೋಡೋದಾದ್ರೆ, ನಾವು ಪ್ರತಿ ತಿಂಗಳು ಕೂಡ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡ್ತೀವಿ. ಆದ್ರೆ ಈ ಒಂದೇ ಒಂದು ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡೋದ್ರಿಂದ, ಅಂದ್ರೆ ಮಂಗಳವಾರ ಬರುವಂತ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡಿದಾಗ ವರ್ಷ ಪೂರ್ತಿ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆ ಮಾಡಿದಷ್ಟು ಫಲ ನಮ್ಗೆ ದೊರೀತಾ ಬರುತ್ತೆ. ಅಷ್ಟೊಂದು ಶಕ್ತಿಶಾಲಿಯಾದದ್ದು ಈ ಸಂಕಷ್ಟಹರ ಚತುರ್ಥಿ. ಸಂಕಷ್ಟಹರ ಚತುರ್ಥಿ ಅಂದ್ರೆ ಹೆಸರಲ್ಲೇ ಹೇಳಿರುವ ಹಾಗೆ ಸಂಕಷ್ಟಗಳು ದೂರ ಆಗುವಂತದ್ದು. ಅಂದ್ರೆ ಗಣೇಶನನ್ನ ದೈವ ಭಕ್ತಿಯಿಂದ ತುಂಬಾನೇ ಶ್ರದ್ಧಾ ಭಕ್ತಿಯಿಂದ ಪೂಜಿಸಿದಾಗ ನಮ್ಮೆಲ್ಲಾ ಸಂಕಷ್ಟಗಳು ಪರಿಹಾರವಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಈ ಒಂದು ಅಂಗಾರಕ ಸಂಕಷ್ಟಹರ ಚತುರ್ಥಿಯ ವರ್ಷದ ಮೊಟ್ಟ ಮೊದಲ ಸಂಕಷ್ಟಹರ ಚತುರ್ಥಿ ಅಂತಾನೆ ಹೇಳ್ಬೋದು. ಇದನ್ನ ಆಚರಣೆಯನ್ನ ಮಾಡಿ ಸ್ನೇಹಿತರೆ. ಅಂಗಾರಕ ಸಂಕಷ್ಟಹರ ಚತುರ್ಥಿ ಈ ವರ್ಷ ಯಾವ ದಿನ ನಾವು ಆಚರಣೆಯನ್ನ ಮಾಡ್ಬೇಕು, ಹಾಗೇನೆ ಅಂಗಾರಕ ಸಂಕಷ್ಟಹರ ಚತುರ್ಥಿ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತೆ, ಚಂದ್ರೋದಯದ ಸಮಯ ಯಾವಾಗ, ಹಾಗೇನೆ ಪೂಜಾ ವಿಧಾನ, ಸಂಕಲ್ಪ, ಹಾಗೇನೆ ಉಪವಾಸನ ಯಾವ ರೀತಿ ಮಾಡ್ಬೇಕು ಅನ್ನೋ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. 2026ನೇ ವರ್ಷದಲ್ಲಿ ಮೊಟ್ಟ ಮೊದಲ ಸಂಕಷ್ಟಹರ ಚತುರ್ಥಿ ಈ ಬಾರಿ ಜನವರಿ 6ನೇ ತಾರೀಕು ಮಂಗಳವಾರದ ದಿನ ಆಚರಣೆಯನ್ನ ಮಾಡ್ತೀವಿ. ಸಂಕಷ್ಟಹರ ಚತುರ್ಥಿಯ ತಿಥಿ ಪ್ರಾರಂಭವಾಗುವಂತದ್ದು ಜನವರಿ 6ನೇ ತಾರೀಕು ಮಂಗಳವಾರ ಬೆಳಿಗ್ಗೆ 8:01 ಪ್ರಾರಂಭವಾದರೆ ಮುಕ್ತಾಯವಾಗುವಂತದ್ದು ಜನವರಿ 7ನೇ ತಾರೀಕು ಬುಧವಾರ ದಿನ ಬೆಳಿಗ್ಗೆ 6:52 ಮುಕ್ತಾಯವಾಗುತ್ತೆ. ನಾವು ಯಾವಾಗ್ಲೂ ಕೂಡ ಸಂಕಷ್ಟಹರ ಚತುರ್ಥಿಯನ್ನ ಚಂದ್ರೋದಯದ ಸಮಯದಲ್ಲಿ ಸಂಕಷ್ಟಹರ ಚತುರ್ಥಿ ತಿಥಿ ಇರ್ಬೇಕು. ಆವಾಗ ನಾವು ಸಂಕಷ್ಟಹರ ಚತುರ್ಥಿಯ ಒಂದು ಪೂಜೆಯ ಫಲ ಸಂಪೂರ್ಣವಾಗಿ ದೊರೆಯುತ್ತೆ. ಅದೇ ರೀತಿ ನಾವು ಸಂಕಷ್ಟಹರ ಚತುರ್ಥಿಯನ್ನ ಚಂದ್ರೋದಯದ ಸಮಯಕ್ಕೆ ನಾವು ಇದ್ದಾಗ ಮಾತ್ರ ಆಚರಣೆಯನ್ನ ಮಾಡುವಂಥದ್ದು ಹೆಚ್ಚಿನ ಫಲವನ್ನ ತಂದುಕೊಡುತ್ತೆ. ಹಾಗಾಗಿ ಈ ಬಾರಿ ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನ ಜನವರಿ 6ನೇ ತಾರೀಕು ಮಂಗಳವಾರ ದಿನ ಆಚರಣೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ಇದು 21 ಸಂಕಷ್ಟಹರ ಚತುರ್ಥಿಯನ್ನ ಮಾಡಿದಷ್ಟು ಫಲವನ್ನ ತಂದುಕೊಡುತ್ತೆ ಅಂತ ಹೇಳ್ತಾರೆ ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಆಚರಣೆಯನ್ನ ಮಾಡಿ. ನಾವು ಬೆಳಿಗ್ಗೆನೆ ಎದ್ದು ಸ್ನಾನವನ್ನ ಮಾಡಿ ದೀಪವನ್ನ ಹಚ್ಚಿ ಉಪವಾಸವನ್ನ ಮಾಡ್ತೀವಿ ಅಂತ ಸಂಕಲ್ಪವನ್ನ ಮಾಡ್ಕೊಂಡು ಇಡೀ ದಿನ ಉಪವಾಸವನ್ನ ಮಾಡ್ಬೇಕು. ಕೆಲವೊಬ್ರು ನಿರ್ಜಲ ಉಪವಾಸವನ್ನ ಮಾಡ್ತಾರೆ, ಆಗೋದಿಲ್ಲ ಅನ್ನೋರು ಹಾಲು ಹಣ್ಣನ್ನ ಸೇವಿಸಿ ಕೂಡ ಉಪವಾಸವನ್ನ ಮಾಡ್ಬೋದು. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಯಾವ ರೀತಿ ನೀವು ಪ್ರತಿ ತಿಂಗಳು ಕೂಡ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡ್ತಿರ್ತೀರೋ, ಉಪವಾಸವನ್ನ ಆಚರಣೆಯನ್ನ ಮಾಡ್ತೀರೋ ಅಂತವ್ರು ಮಾಡಿ. ಅಥವಾ ಇದೇ ಮೊದಲ ಬಾರಿಗೆ ನಾವು ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡ್ತಿದ್ದೀವಿ ಅನ್ನೋರು, ಯಾಕಂದ್ರೆ ಅಂಗಾರಕ ಸಂಕಷ್ಟಹರ ಚತುರ್ಥಿ ದಿನ ಸಂಕಷ್ಟಹರ ಚತುರ್ಥಿಯನ್ನ ಪ್ರಾರಂಭವನ್ನ ಮಾಡುವಂತದ್ದು ಅಂದ್ರೆ ವ್ರತವನ್ನ ಮಾಡುವಂತದ್ದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ಯಾಕಂದ್ರೆ ಇದು ತುಂಬಾನೇ ಶಕ್ತಿಶಾಲಿಯಾದಂಥದ್ದು. ಅಂಗಾರಕ ಎಲ್ಲಾ ಸಂಕಷ್ಟಹರ ಚತುರ್ಥಿಗಿಂತ ಅಂಗಾರಕ ಸಂಕಷ್ಟಹರ ಚತುರ್ಥಿ ಸರ್ವಶ್ರೇಷ್ಠವಾದದ್ದು ಅಂತ ಹೇಳ್ತಾರೆ. ಹಾಗಾಗಿ ಯಾರು ಈ ದಿನ ಮೊಟ್ಟ ಮೊದಲ ಬಾರಿಗೆ ಆಚರಿಸ್ತಿರ್ತಾರೋ ಅವರು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನ ಮಾಡ್ಕೊಂಡು ದೇವರ ಮುಂದೆ ದೀಪವನ್ನ ಹಚ್ಚಿ ನಾವು ಇಡೀ ದಿನ ಉಪವಾಸ ಇದ್ದು ಈ ಒಂದು ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡ್ತಿದೀವಿ ಅಂತ ಹೇಳಿ ಸಂಕಲ್ಪವನ್ನ ಮಾಡ್ಕೊಂಡು ಉಪವಾಸವಿದ್ದು ಬೆಳಿಗ್ಗೆನೆ ಪೂಜೆಯನ್ನ ಮಾಡಿ ದೀಪ ಧೂಪ ನೈವೇದ್ಯವನ್ನ ತೋರಿಸಿ ಗರಿಕೆಯನ್ನ ಅರ್ಪಿಸಿ ಹೂಮಾಲೆಯನ್ನ ಏರಿಸಿ ನೀವು ಗರಿಕೆಯಿಂದ ಅರ್ಚನೆಯನ್ನ ಮಾಡ್ಬೋದು. ಈ ರೀತಿಯಾಗಿ ನೀವು ಸರಳವಾಗಿ ಪೂಜೆಯನ್ನ ಮಾಡಿ ತುಪ್ಪದ ದೀಪಗಳನ್ನ ಬೆಳಗಿ ನೈವೇದ್ಯವನ್ನ ಇಡಿ ಸ್ನೇಹಿತರೆ. ಬೆಳಿಗ್ಗೆ ತುಂಬಾ ಸರಳವಾಗಿ ಪೂಜೆಯನ್ನ ಮಾಡಿ ಹಾಗೇನೆ ಒಂದು ಸಂಕಲ್ಪವನ್ನ ಮಾಡ್ಕೊಂಡು ಒಂದು ಕಾಯನ್ನ ಇಡಿ. ಸಾಯಂಕಾಲ ಮತ್ತೆ ನೀವು ದೇವರಿಗೆ ವಿಶೇಷವಾದ ಪೂಜೆಯನ್ನ ಮಾಡ್ಬೇಕು. ದೀಪ ಧೂಪ ನೈವೇದ್ಯ ಅರ್ಚನೆ ಮಹಾಮಂಗಳಾರತಿಯನ್ನ ಮಾಡ್ಬೇಕು. ಕೊನೆಯದಾಗಿ ಚಂದ್ರೋದಯದ ಸಮಯದಲ್ಲಿ ನೀವು ಚಂದ್ರನಿಗೆ ಅರ್ಘ್ಯವನ್ನ ನೀಡಿ ಉಪವಾಸವನ್ನ ಬಿಡ್ಬೇಕು. ಈ ರೀತಿಯಾಗಿ ನೀವು ವಿಧಿ ವಿಧಾನಗಳ ಪ್ರಕಾರ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡಿದಾಗ ತುಂಬಾನೇ ಒಳ್ಳೆ ಫಲ ಸಿಗ್ತಾ ಹೋಗುತ್ತೆ. ಚಂದ್ರೋದಯದ ಸಮಯ ಯಾವಾಗ ಅಂತ ತಿಳ್ಕೊಂಡು ನೀವು ಉಪವಾಸವನ್ನ ಬಿಡ್ಬೇಕಾಗುತ್ತೆ. ಅಂದ್ರೆ ಮಂಗಳವಾರ ರಾತ್ರಿ 9:10 ಚಂದ್ರೋದಯದ ಸಮಯವಾಗಿರುತ್ತದೆ. ಈ ಸಮಯದಲ್ಲಿ ಒಂದು 10 ನಿಮಿಷ, 15 ನಿಮಿಷ ಅಥವಾ ಅರ್ಧ ಗಂಟೆ ಹೆಚ್ಚು ಕಡಿಮೆ ನೀವು ಮಾಡ್ಕೊಂಡು ನೀವು ಚಂದ್ರೋದಯದ ಸಮಯವನ್ನ ನೋಡಿ ಚಂದ್ರನಿಗೆ ಅರ್ಘ್ಯವನ್ನ ಬಿಡ್ಬೇಕು. ಈ ರೀತಿಯಾಗಿ ನೀವು ವಿಧಿ ವಿಧಾನಗಳ ಪ್ರಕಾರ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡಿದಾಗ ಈ ಒಂದು ಅಂಗಾರಕ ಸಂಕಷ್ಟಹರ ಚತುರ್ಥಿಯ ಪೂಜೆ ಫಲ ಸಂಪೂರ್ಣವಾಗಿ ದೊರೆಯುತ್ತೆ ಸ್ನೇಹಿತರೆ. ಇವತ್ತಿನ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವಿಡಿಯೋಗಳಲ್ಲಿ ಸಂಕಷ್ಟಹರ ಚತುರ್ಥಿಯ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.